ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಖುಷಿ ಸಾನ್ವಿ ಚಾನೆಲ್. ಮನೆಯಲ್ಲಿ ಎರಡು ಬಾಳೆಹಣ್ಣು ಇದ್ದರೆ ಸಾಕು, ರುಚಿಯಾದ ಸಿಹಿಯಾದ ಬಾಳೆಹಣ್ಣಿನ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮಕ್ಕಳಿಗೆ ಹೊರಗಡೆಯಿಂದ ಸ್ನ್ಯಾಕ್ಸ್ ಕೊಡಿಸೋದಕ್ಕಿಂತ ಮನೇಲೇ ಈ ಥರ ಬಾಳೆಹಣ್ಣಿನ ದೋಸೆ ಮಾಡಿಕೊಟ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ ಎಷ್ಟು ಸ್ಪಾಂಜಿಯಾಗಿದೆ, ಎಷ್ಟು ಅದ್ಭುತವಾಗಿದೆ ಅಂತ. ಈ ಬಾಳೆಹಣ್ಣಿನ ದೋಸೆ ಮಕ್ಕಳಿಗೆ ಒಂದ್ಸಲ ಮಾಡಿಕೊಡಿ, ಪ್ರತಿ ಸಲ ಮಾಡಿಕೊಡಿ ಅಂತ ಕೇಳ್ತಾರೆ. ಬನ್ನಿ ಇದು ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಇಲ್ಲಿ ಚಿಕ್ಕ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಅಕ್ಕಿನ ನಾಲ್ಕೈದು ಸಲ ತೊಳೆದು ಅರ್ಧ ಗಂಟೆ ನೆನೆಸಿಟ್ಟಿದ್ದೀನಿ. ನಿಮ್ಗೆ ಟೈಮ್ ಇಲ್ಲಾಂದರೆ ಒಂದು ಹತ್ತು ನಿಮಿಷ ನೆನೆಸ್ಬೋದು. ಹಾಗೆ ಇಲ್ಲಿ ನಾನು ಎರಡು ಏಲಕ್ಕಿ ಬಾಳೆಹಣ್ಣು ತೊಗೊಂಡಿದ್ದೀನಿ, ನೀವು ಪಚ್ಚ ಬಾಳೆಹಣ್ಣು ತೊಗೋಬೋದು. ಆ ನಂತರ ಒಂದು ಮಿಕ್ಸಿ ಜಾರಲ್ಲಿ ಅಕ್ಕಿನ ಸೋಸಿ ಹಾಕೊಳ್ಳಿ. ಹಾಗೆಯೇ ಎರಡು ಬಾಳೆಹಣ್ಣು ಹಾಕೊಳ್ಳಿ. ಹಾಗೆ ಒಂದು ಏಲಕ್ಕಿ ಕಾಯಿನ ಹಾಕೋಬೇಕಾಗುತ್ತೆ, ಸಿಪ್ಪೆಯನ್ನು ಸುಲಿಬೇಡಿ, ಹಾಗೆ ಹಾಕೊಳ್ಳಿ. ಹಾಗೆಯೇ ನಾನಿಲ್ಲಿ ಕಾಲು ಕಪ್ ಆಗುವಷ್ಟು ನಾಟಿ ಬೆಲ್ಲ ತೊಗೊಂಡಿದ್ದೀನಿ. ರುಚಿಯಾಗಿರುತ್ತೆ, ಸ್ವೀಟು ಕೂಡ ತುಂಬಾ ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿದೆ ಈ ಬೆಲ್ಲ. ಹಾಗೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಕಾಲು ಕಪ್ ಆಗುವಷ್ಟು. ಈ ಥರ ನೀಟಾಗಿ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ದೋಸೆ ಹಿಟ್ಟಿನ ಅದಕ್ಕಿಂತ ಒಂದು ಸ್ವಲ್ಪ ತೆಳ್ಳಗಿರಲಿ. ನೋಡಿ ಯಾವ ರೀತಿ ಬಂದಿದೆ ಅಂತ. ನೋಡಿ ಈ ರೀತಿ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಇಲ್ಲಿ ಮೊದಲು ಒಂದು ಪ್ಯಾನ್ ಬಿಸಿ ಮಾಡಿಕೊಂಡು ಬೆಣ್ಣೆ ಹಾಕ್ಕೊಳ್ಳಿ. ಬೆಣ್ಣೆ ಸವರ್ಕೋಬೇಕಾಗುತ್ತೆ ಒಂದು ಸ್ವಲ್ಪ, ಅಥವಾ ಎಣ್ಣೆ ಹಾಕೋಬೋದು, ಅಥವಾ ತುಪ್ಪ ಹಾಕ್ಕೊಳ್ಳಿ. ಮೂರಲ್ಲಿ ಯಾವ್ದು ಬೇಕಾದ್ರೂ ಹಾಕೋಬೋದು. ಇಲ್ಲಿ ಒಂದು ಸೌಟ್ ಆಗುವಷ್ಟು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅದನ್ನೇನು ಸ್ಪ್ರೆಡ್ ಮಾಡೋ ಅವಶ್ಯಕತೆ ಇಲ್ಲ, ಹಾಗೇ ಇರಬೇಕದು. ನೋಡಿ ಒಂದು ಲಿಟ್ನ ಕ್ಲೋಸ್ ಮಾಡಿ ಐದು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ಲೋ ಫ್ಲೇಮಲ್ಲಿ. ನೋಡಿ ಐದು ನಿಮಿಷ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದನ್ನ ತಿರ್ವಾಕೊಳ್ಳಿ. ನೋಡ್ತಾ ಇರ್ಬೋದು, ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಇದನ್ನು ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಳಿ ಸಾಕು. ತುಂಬಾ ರುಚಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು, ಎರಡು ನಿಮಿಷ ಬೆಂದರೆ ಸಾಕು, ರೆಡಿನೇ ಆಗೋಯ್ತು. ಹಾಗೆಯೇ ಇನ್ನೊಂದು ಯಾವ ರೀತಿ ಮಾಡೋದಂತ ಅದೇ ಥರ ನೋಡೋಣ. ಒಂದು ಸ್ವಲ್ಪ ಬೆಣ್ಣೆ ಸವರ್ಕೊಳ್ಳಿ. ಬೆಣ್ಣೆ ಅಥವಾ ತುಪ್ಪ, ಎಣ್ಣೆ ಮೂರಲ್ಲಿ ಯಾವ್ದು ಬೇಕಾದ್ರೂ ಹಾಕೋಬೋದು. ಹಾಗೆ ಒಂದು ಸೌಟ್ ಆಗುವಷ್ಟು ಹಿಟ್ಟನ್ನು ಹಾಕ್ಕೊಳ್ಳಿ. ಸ್ಪ್ರೆಡ್ ಮಾಡಿದ್ರೆ ಅದು ಬರೋದಿಲ್ಲ, ಹಾಗಾಗಿ ಸ್ಪ್ರೆಡ್ ಮಾಡಬಾರ್ದು, ಅದನ್ನು ಹಾಗೇ ಇರಬೇಕು. ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಳಿಗೊಂದ್ಸಲಿ ಮಾಡಿಕೊಟ್ರೆ ಪದೇ ಪದೇ ಅಮ್ಮ ಮಾಡಿಕೊಡು ಅಂತ ಕೇಳ್ತಾರೆ ಮಕ್ಕಳು. ತುಂಬಾ ಸ್ಪಾಂಜಿಯಾಗಿರುತ್ತೆ, ಸಾಫ್ಟಾಗಿರುತ್ತೆ, ಸಖತ್ತಾಗಿರುತ್ತೆ. ತುಂಬಾ ರುಚಿಕರವಾದ ಬಾಳೆಹಣ್ಣಿನ ದೋಸೆ. ಒಂದು ಐದು ನಿಮಿಷ ಟೈಮ್ ಇದ್ದರೆ ಸಾಕು, ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ಆರೋಗ್ಯಕರವಾಗಿದೆ. ನೋಡಿ ಯಾವ ರೀತಿ ಬಂದಿದೆ ಅಂತ, ಅದ್ಭುತವಾಗಿ ಬಂದಿದೆ. ಫೈನಲಾಗಿ ಯಾವ ರೀತಿ ರೆಡಿಯಾಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎರಡು ಬಾಳೆಹಣ್ಣಿಂದ ಎಷ್ಟು ಚೆನ್ನಾಗಿ ಒಳ್ಳೆ ರೀತಿಯ ದೋಸೆ ಮಾಡಿದ್ದೀವಿ. ಅದು ಮಕ್ಕಳಿಗೆ ಪದೇ ಪದೇ ಮಾಡಿಕೊಡ್ತಾ ಇರಿ, ಆರೋಗ್ಯಕ್ಕೆ ಒಳ್ಳೆಯದು. ನಾವು ಯಾವ ರೀ ಯಾವುದೇ ರೀತಿ ಸಕ್ಕರೆ ಯೂಸ್ ಮಾಡಿಲ್ಲ, ನ್ಯಾಚುರಲಾಗಿ ಬೆಲ್ಲ ಯೂಸ್ ಮಾಡಿದ್ದೀವಿ. ಹಾಗಾಗಿ ಮಕ್ಕಳು ದೊಡ್ಡವರು ಯಾರು ಬೇಕಾದ್ರೂ ತಿನ್ಬೋದು. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.